So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರಗತ ಕಿಚ್ಚನ ಜೊತೆ ಎಪಿಸೋಡ್ನ ಸೆಕೆಂಡ್ ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ. ತುಂಬ ವಿಷಯಗಳಿದೆ ಮಾತಾಡೋದು. ಪ್ರೊಮೋ ನೋಡ್ಕೊಬೋಣ, ಮತ್ತು ಡೀಟೇಲಾಗಿ ಮಾತಾಡೋಣ ಬನ್ನಿ.
ಕ್ಯಾಪ್ಟನ್ಸಿಗೆ ಬರೋಣ. ಕಂಗ್ರಾಚುಲೇಷನ್ಸ್ ಭವ್ಯ ಅವರೇ.
ಶುರು ಆಯ್ತು.
ಭವ್ಯ ಅವರೇ, ಎಲ್ಲಿಂದ ಬಿದ್ದಿತ್ತು ಬಾಲ್? ರಜತ್ ಅವ್ರಿಗೆ ಗೊತ್ತಿದೆ ಅದು ಒಂಬತ್ತರಿಂದ ಬಿದ್ದಿದ್ದಲ್ಲ.
ಪಕ್ಕ.
ಅದಕ್ಕೆ ಭವ್ಯ, ನೀವು ಸುಮ್ಮನೆ ರೀ, ನೀವು ಸುಮ್ಮನೆ ರೀ ಅಂತ.
ತಗ್ಲಾಕೊಂಡ್ರು.
ಅಂದಾಗ ನೀವು ಸುಮ್ಮನೆ ಬಂದಿದ್ದೀರಲ್ಲ.
ನಾನು ಯಾವ್ದೋ ಇದ್ರಲ್ಲಿ ಆಟ ಆಟ
ನಾನು ನೋಡಿದೀನಿ.
ಮಾಡಿಲ್ಲ ಅಂತ ಹೇಳಿಲ್ಲ, ಮಾಡಿದೀನಿ, ಹೋಗು, ನನಗೆ ಗೊತ್ತು, ನಾನು ಒಪ್ಕೊಂಡಿದ್ದೀನಿ, ಹೋಗು, ನಾನು ಬಾಯಿ ಮುಚ್ಕೊಂಡು
ಬಂದಾಗೆಲ್ಲ ಸುಮ್ನಿರಿ, ನೋಡಿದೀನಿ ನಿಮ್ನೆಲ್ಲ.
ಅಯ್ಯೋ.
ಕೆಲಸ ಎಷ್ಟು ಅಂತ ಅಷ್ಟ್ ನೋಡ್ಕೋ.
ಇನ್ನೊಬ್ರ ಮುಖಕ್ಕೆ ಎಷ್ಟು ಅಂತ ಮಾತಾಡೋದು ನಾವೇನ್ ಮಾಡ್ತಿದ್ರು ಗೊತ್ತಾಯ್ತಲ್ಲ. ಇನ್ನೊಬ್ರು ತೂ ಅನ್ನೋದು ನಿಮ್ ಯೋಗ್ಯತೆ.
ರಜತ್ ಬೇಡ ರಜತ್,
ಡ್ರಾಮಾ ಎಲ್ಲ ಬೇಡ ಕಣೆ, ನೀನು.
ಪಾ.
ಅವ್ರಿದ್ದಮ್ಮ ಬೇರೆ ಕಡೆ ಇಟ್ಕೋ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಏನು ಗುರು ಈ ಲೆವೆಲ್ಗೆ ಏನಿಸ್ತು ಗೈಸ್ ಪ್ರೊಮೋ ನೋಡಿ. ಆ್ಯಂಡ್ ಇಲ್ಲಿ ಒಂದೊಂದು ಕ್ಲಿಯರ್ ಆಗ್ತದೆ, ರಜತ್ಗೂ ಚೈತ್ರಾಕಂಗೂ ಇಬ್ಬರು ಕೂಡ ಸಿಕ್ಕಾಪಟ್ಟೆ ಮಾತಿನ ದಾಳಿ ಆಗ್ತಿರುವಂಥದ್ದು. ಸಿಕ್ಕಾಪಟ್ಟೆ ಮಾತಿಲ್ಲಿ ಇಡ್ತಾ ಇಲ್ಲದಂತೆ ಮಾತಾಡ್ತಿದ್ದಾರೆ. ಜೊತೆಗೆ ಸುದೀಪ್ ಅಣ್ಣ ನೋಡ್ತಿರ್ತಾರೆ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಕೂಡ ಇಲ್ಲ. ಆ ಲೆವೆಲ್ಗೆ ಬಿಹೇವ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೇಲಿ. ಇಬ್ಬರು ಕೂಡ ಮಾತಿಗೆ ಇಳಿದ್ರೆ ಇಬ್ಬರು ಕೂಡ ಕಂಟ್ರೋಲ್ ಇಲ್ಲ. ಮಾತು ಶುರು ಆಯಿತು ಅಂದರೆ ಮುಗೀತು ಕತೆ. ಆ ಕಡೆ ಈ ಕಡೆಯವರು ಯಾರು ಕೂಡ ಲೆಕ್ಕಕ್ಕಿಲ್ಲ, ಅದಂತೂ ಗೊತ್ತಾಗ್ತಿದೆ. ಆ್ಯಂಡ್ ಇಲ್ಲಿ ಇವರ ಕ್ಯಾರೆಕ್ಟರ್ಗಳು ಕೂಡ ತೋರಿಸ್ತಿದೆ. ಆ್ಯಂಡ್ ಮೋಕ್ಷಿ ಕೂಡ ಸಿಕ್ಕಾಪಟ್ಟೆ ತಡೆಯೋಕ್ಕೆ ಹೋಗ್ತಾ ಇದ್ದಾರೆ ರಜತ್ ಅವ್ರನ್ನ. ಬೇರೆ ಯಾವ್ಯಾವರೆಲ್ಲ ಯಾಕೆ ಕಾಣಿಸ್ತಾ ಇಲ್ಲ ಏನು ಕತೆ ಅಂತ ನೋ ಐಡಿಯಾ. ಇವ್ರು ಈ ಮೂರು ಜನ ನಾಲ್ಕು ಜನಕ್ಕೆ ಏನಾದ್ರು ಬೇರೆ ಥರ ಏನಾರು ಹೇಳಿದಾರಾ ಏನು ಕತೆ ಗೊತ್ತಿಲ್ಲ, ಕಾದ್ ನೋಡೋಣ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಮೋಕ್ಷಿ ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ನಾನು ಹೇಳೋದು ಹೆಂಗೆ ಗೊತ್ತಾ, ಮೋಕ್ಷಿ ಮತ್ತು ಇಲ್ಲಿ ನೋಡಿ, ಇಲ್ಲಿ ಮೋಕ್ಷಿ ಹೇಳ್ತಿದ್ದಾರೆ, ಇನ್ನೊಂದು ಸ್ಕ್ರೀನ್ ನೋಡಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಭವ್ಯಗೌಡರು ಹೇಳ್ತಿರ್ತಾರೆ. ನಾನು ಇವರಿಬ್ಬರು ಹೇಳೋದು ಇಷ್ಟೇ, ತಪ್ಪುಗಳು ಆಗುತ್ತೆ, ತಪ್ಪುಗಳಾಗೋದೇನು ತಪ್ಪಲ್ಲ, ಆದರೆ ಆ ತಪ್ಪನ್ನ ಮತ್ತೆ ರಿಪೀಟ್ ಮಾಡಬೇಡಿ. ಜೊತೆಗೆ ಆ ತಪ್ಪನ್ನ ಅಕ್ಸೆಪ್ಟ್ ಮಾಡಿ ಆ್ಯಂಡ್ ಮುಂದೆ ಈ ತಪ್ಪಾಗದಂತೆ ನೋಡ್ಕೊಳ್ಳಿ, ಅಷ್ಟೇ ಹೇಳುವಂಥದ್ದು. ಪ್ರತಿದಿನ ಬದಲಾಗಕ್ಕೆ ಒಂದು ಅವಕಾಶ ಇರುತ್ತೆ, ಆ ದಿನನ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ, ಅಷ್ಟೇ ಹೇಳುವಂಥದ್ದು. ಯಾಕಂದರೆ ತಪ್ಪುಗಳಾದಾಗ ನಾವು ಕೂಡ ಅದನ್ನು ಕ್ಷಮಿಸ್ತೀವಿ, ಬಟ್ ನೀವು ಆನೆಸ್ಟ್ ಆಗಿರಬೇಕು ನಮಗೆ, ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡೋವಂಥದ್ದು. ನೋಡೋಣ ಏನೇನು ಆಗುತ್ತೆ, ಏನೇನು ಕತೆ ಎಲ್ಲನೂ ಕೂಡ. ಆ್ಯಂಡ್ ಜೊತೆಗೆ ಇಲ್ಲಿ ಸುದೀಪ್ ಅಣ್ಣನ ಈ ರಿಯಾಕ್ಷನ್ ಹೇಳುತ್ತೆ ಇಲ್ಲಿರುವಂಥ ಸ್ಪರ್ಧಿಗಳ ಪರ್ಸ್ನಾಲಿಟಿ ಏನು ಅಂತ. ಏನು ಹೇಳಬೇಕು ಗುರು, ವರ್ಸ್ಟ್ ಇದೆ ಒಟ್ಟಿನಲ್ಲಿ. ಆ್ಯಂಡ್ ಪ್ರೊಮೋ ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಕ್ಯಾಪ್ಟನ್ಸಿಗೆ ಬರೋಣ. ಕಂಗ್ರಾಚುಲೇಷನ್ಸ್ ಭವ್ಯ ಅವರೇ.
ಆ್ಯಂಡ್ ಇವಾಗ ಕ್ಯಾಪ್ಟನ್ ಆಗಿರುವಂಥ ಭವ್ಯಗೌಡವ್ರಿಗೆ ಕಂಗ್ರಾಟ್ಸ್ ಹೇಳ್ತಾರೆ ಸುದೀಪ್ ಅಣ್ಣ. ಆ್ಯಂಡ್ ಇಲ್ಲಿ ಅವರ ಮುಖದಲ್ಲಿ ಆ ನಗು ನೋಡ್ರೆ ಗೊತ್ತಾಗುತ್ತೆ ಯಾವ ಥರ ಹೇಳ್ತಾರೆ ಏನು ಕತೆ ಅಂತ.
Thank you sir.
ಭವ್ಯ ಅವರೇ, ಎಲ್ಲಿಂದ ಬಿದ್ದಿತ್ತು ಬಾಲ್?
ಆ್ಯಂಡ್ ಇದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ನೋಡಬೇಕು. ಬಟ್ ಇದರಲ್ಲಿ ಒಂದೊಂದು ಸತ್ಯ, ಭವ್ಯಗೌಡವರು ಈ ಕಡೆ ಇದ್ದರು, ಅಲ್ಲಿ ಯಾರು ಕೂಡ ನೋಡಿಲ್ಲ ಅನ್ನೋ ರೀತಿ ನಮಗೂ ಕೂಡ ಕಾಣಿಸ್ತು. ಆ್ಯಂಡ್ ಆ ಬಾಲು ಇವ್ರಿಗೆ ಗೊತ್ತಿದ್ದಂಗೆ ಹಿಂದೆ ಬಿದ್ದಿರೋಂಥ ಸತ್ಯ, ಓಕೆನಾ. ಅದನ್ನ ನೋಡಿ ತಗೊಂಡಿದ್ರಂತ ನಾವು ಕೂಡ ವಾದ ಮಾಡಲ್ಲ. ಆದರೆ ವಿಷಯ ಏನಪ್ಪ ಅಂದರೆ,
ರಜತ್ ಅವ್ರಿಗೆ ಗೊತ್ತಿದೆ ಅದು ಒಂಬತ್ತರಿಂದ ಬಿದ್ದಿದ್ದಲ್ಲ ಅಂತ.
ಹೌದು, ರಜತ್ ಅವರು ಕನ್ಫರ್ಮ್ ಆಗಿ ಅವ್ರು ತಿಳ್ಕೊಂಡಿದ್ದಾರೆ ಅದು ಯಾವುದರಿಂದ ಬಿದ್ದಿದೆ ಏನು ಕತೆ ಅಂತ. ಅದು ಬೇರೆದ್ರ ಯಾವುದರಿಂದ ಬಿದ್ದಿದೆಯಲ್ಲೋ ಗೊತ್ತಿಲ್ಲ, ಆದರೆ ಅಟ್ಲೀಸ್ಟ್ ಈ ನಂಬರ್ ಏನಿತ್ತು ಮೂರು ಒಂಬತ್ತಿತ್ತು, ಆ ಒಂಬತ್ತರಿಂದ ಅಂತೂ ಖಂಡಿತವಾಗ್ಲೂ ಬಿದ್ದಿಲ್ಲ, ಮೂರನೇದ್ರಿಂದ ಬಿದ್ದಿರೋ ಅಂತ ನಮಗೂ ಕೂಡ ಗೊತ್ತಿದೆ. ಸೊ ಇಲ್ಲಿ ಕ್ಲಿಯರಾಗಿ ರಜತ್ ಕೂಡ ಇದನ್ನು ತಿಳ್ಕೊಂಡಿದ್ರು.
ಭವ್ಯ, ನೀವು ಸುಮ್ಮನೆ ರೀ, ನೀವು ಸುಮ್ಮನೆ ರೀ ಅಂತ.
ಸುಮ್ಮನೆ
ಸೊ ಇಲ್ಲಿ ರಜತ್ ಹೇಳ್ತಿರುವಂಥದ್ದು ಏನಪ್ಪ ಅಂದರೆ ಭವ್ಯಗೌಡರು ಸುಮ್ಮನಿರಿ ಸುಮ್ಮನಿರಿ ಅಂತ ಹೇಳಿದ್ರು ಅಂತ. ಸೊ ನಾನು ಇದೇ ವಿಷಯ ಕೇಳಿದಂಥದ್ದು, ರಜತ್ ಅವರು ಕ್ಲಿಯರಾಗಿ ಸತ್ಯ ಹೇಳಿರ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ. ಯಾಕಂದರೆ ಅವ್ರ ಮಾತಲ್ಲಿ ಸತ್ಯ ಅಂತೂ ಇರುತ್ತೆ, ಮಾತಲ್ಲಿ ಇರ್ತಾ ಇಲ್ಲ ಅನ್ನೋದು ಬಿಟ್ಟರೆ ನಿಜ ಹೇಳಿರ್ತಾರೆ ಅನ್ನೋ ನಂಬಿಕೆ ನನಗಂತೂ ಇತ್ತು. ಜೊತೆಗೆ ಇಲ್ಲಿ ಭವ್ಯಗೌಡರು ತಪ್ಪಿಸ್ಕೋಬೇಕು ಅಂದಾಗ, ಅವ್ರ ಬುಡಕ್ಕೆ ಬಂತು ಅಂದಾಗ ಅವ್ರು ಒಂದಿಷ್ಟು ನಾಟಕ ಆಡೇ ಆಡ್ತಾರೆ ಅನ್ನೋದು ನಂಗೆ ಗೊತ್ತಿದೆ. ಅಂದರೆ ಯಾವುದೇ ಸ್ಪರ್ಧೆ ಆಗ್ಬೋದು, ಅವ್ರ ಬುಡಕ್ಕೆ ಬಂತು ಅಂದಾಗ ಒಂದಿಷ್ಟು ಆ ಕಡೆ ಈ ಕಡೆ ಹೋಗ ಹೋಗ್ತಾರೆ ಸಿಚುವೇಶನ್ನ ಅನಲೈಸ್ ಮಾಡಿದ್ರೆ. ಸೊ ಅದೇ ರೀತಿ ಭವ್ಯಗೌಡರು ಮಾಡುವಂಥ ಚಾನ್ಸ್ಗಳಿತ್ತು. ಆದರೆ ಒಂದು ಕಡೆ ಏನಪ್ಪ ಅಂದರೆ ಆ ವಾಯ್ಸ್ ಅಂದರೆ ನಿಮಗೆ ಕ್ಲಿಯರಾಗಿ ಕೇಳಿಸಲ್ವಲ್ಲ, ಅಲ್ಲಿ ಏನಾಗಿದೆ, ಯಾವ ಟೋನಲ್ಲಿ ಹೇಳಿದ್ರು, ಏನಂತ ಹೇಳಿದ್ರು, ಇದೊಂದು ಸ್ವಲ್ಪ ಸ್ವಲ್ಪ ಅನುಮಾನ ಇತ್ತು. ಬಟ್ ಆದರೂ ಕೂಡ ನಾನು ಮೊನ್ನೆ ಎಪಿಸೋಡಲ್ಲಿ ವೀಡಿಯೋದಲ್ಲಿ ಹೇಳಿದ್ದೆ ಪ್ರೊಮೋದಲ್ಲಿ, ನನಗೆ ಯಾಕೋ ಇಲ್ಲಿ ಭವ್ಯಗೌಡರದ್ದು ತಪ್ಪು ಅಂತ. ಸೊ ಅದೇ ರೀತಿಯೇ ಹಾಕ್ತಿರುವಂಥದ್ದು. ಆ್ಯಂಡ್ ಕ್ಲಿಯರ್ ಆಗಿ ಇಲ್ಲಿ ಭವ್ಯಗೌಡರು ರಜತ್ ಹೇಳಿದ ಮೇಲೆ ಮಾಡಿದ್ರಲ್ಲ, ಅದು ದೊಡ್ಡ ತಪ್ಪು. ಗೊತ್ತಿಲ್ಲದಂತೆ ಎತ್ಕೊಂಡಿದ್ದು ತಪ್ಪಲ್ಲ, ಎತ್ಕೊಳ್ಳಿ ತಪ್ಪಿಲ್ಲ. ಆದರೆ ನಿಮ್ಗೊಬ್ರು ಹೇಳಿದ ಮೇಲೂ ಕೂಡ ಆ ತಪ್ಪನ್ನ ಮಾಡಿದ್ದೀರಾ ಅಂದರೆ ಏನಂತ ಹೇಳಬೇಕು. ಸೊ ಇದು ಮೇನ್ ಆಗುವಂಥದ್ದು. ಇಲ್ಲಿ ಭವ್ಯಗೌಡರು ತಪ್ಪು ಮಾಡ್ರು ಅಂತ ನನ್ನ ಅನಿಸಿಕೆ.
ಅಂದಾಗ ನೀವು ಸುಮ್ಮನೆ ಬಂದಿದ್ದಿದಲ್ಲ,
ನಾನು ಯಾವ್ದೋ ಇದ್ರಲ್ಲಿ ಭಾಗ.
ಇಲ್ಲಿ ನಾನು ಯಾವುದ್ರಲ್ಲೂ ಇದೆ ಅಂತ ಹೇಳ್ತಿರುವಂಥದ್ದು ಮೋಕ್ಷಿ. ಸೊ ಯಾವ ವಿಷಯಕ್ಕೆ ಕೇಳ್ತಿದ್ದಾರೆ ಏನು ಕತೆ ಅಂತ ಗೊತ್ತಿಲ್ಲ, ಬಟ್ ಕಣ್ಣೀರ ಅಂತೂ ಆಗ್ತಾ ಇದ್ದಾರೆ. ಸೊ ಯಾವ ವಿಷಯಕ್ಕೆ ಸುದೀಪಣ್ಣ ಕ್ಲಾಸ್ ತೊಗೊಂಡಿರ್ತಾರೆ ಏನು ಕತೆ, ನಾವು ಮೊದಲು ನೋಡಿದ್ವಲ್ಲ, ನಾನು ಬೆಳಗ್ಗೆ ಎಪಿಸೋಡ್ ರಿವ್ಯೂ ಮಾತಾಡಿದ್ನಲ್ಲ ಅದೇ ವಿಷಯಕ್ಕೆ. ಅಂದರೆ ಅವರು ಕೂಡ ಗೊತ್ತಿತ್ತು, ಅವರು ಕೂಡ ತಡಿಬೋದಾಗಿತ್ತು ಅನ್ನೋ ಒಂದು ವಿಷಯದಲ್ಲಿ ಅದಕ್ಕೆ ಬಂದಿರುವಂಥದ್ದು. ಯಾಕಂದ್ರೆ ಅದೊಂದೇ ವಿಷಯದಲ್ಲಿ ಇವರು ಇನ್ವಾಲ್ವ್ಮೆಂಟ್ ಆಗಿರೋದಂಥದ್ದು, ಇನ್ನು ಯಾವುದ್ರಲ್ಲೂ ಕೂಡ ಇವ್ರ ಇನ್ವಾಲ್ವ್ಮೆಂಟ್ ಇಲ್ಲ. ಹಾಗಾಗಿ ಇದೊಂದು ಮ್ಯಾಟ್ರ್ ಆಗುತ್ತೆ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಚೈತ್ರಕ್ಕ ಕೇಳ್ತಿರುವಂಥದ್ದು ರಜತ್ ಅವ್ರನ್ನ.
ನಾನು ಹಾಕಾಕ್ ನೋಡಿದ್ದೀನಿ, ನಾನು ನೋಡಿದ್ದೀನಿ. ಬಂದಾಗ್ಲೇ
ರಜತ್ ಅವರು ಕೋಪ ಮಾಡಿಕೊಂಡ್ರೆ ಮುಗೀತು ಗುರು, ಇಷ್ಟ ಬಂದಂಗೆ ಮಾತಾಡ್ತಾರೆ. ಆ ಅಗ್ರೆಸಿವ್ ಫೇಸಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಟ್ರಿಗರ್ ಆಗ್ತಾರೆ, ಎಷ್ಟು ಬೇಗ ರಿಯಾಕ್ಟ್ ಮಾಡ್ತಾರೆ, ಎಷ್ಟು ಬೇಗ ಕೋಪ ಮಾಡ್ಕೋತಾರೆ ಅಂತ. ಬಟ್ ಅದು ಎಲ್ಲ ಟೈಮಲ್ಲೂ ಕೈ ಹಿಡಿಯಲ್ಲ. ಇನ್ಫ್ಯಾಕ್ಟ್ ಕೋಪ ತುಂಬ ಡೇಂಜರ್ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಸುಮ್ನೆ ನೋಡಿದ್ದೀನಿ ನಿಮ್ನೆಲ್ಲ.
ಇಲ್ಲಿ ಚೈತ್ರ ಅಕ್ಕ ಇಷ್ಟೆಲ್ಲ ಹೇಳ್ತಿದಾರಲ್ವಾ, ನೋಡಿದ್ದೀನಿ ಹಾಗೆ ಹೀಗೆ ಅಂತ. ಚೈತ್ರ ಅಕ್ಕನೂ ತಪ್ಪಿಲ್ವಾ? ಅವರು ಕೂಡ ಉಸ್ತುವಾರಿ ಮಾಡಿದರು. ಅವರು ಉಸ್ತುವಾರಿ ಕರೆಕ್ಟಾಗಿ ಮಾಡಿದರೆ ಇಲ್ಲಿ ಬೇರೆ ತಲೆನೋವು ಇರ್ತಿದ್ದಿಲ್ಲ. ಇಲ್ಲಿ ರಜತು ಬರ್ತಾ ಇರಲಿಲ್ಲ, ಜೊತೆಗೆ ಮೋಕ್ಷಿನೂ ಕೂಡ ಬರ್ತಾ ಇರಲಿಲ್ಲ, ಭವ್ಯಗೌಡರು ಕೂಡ ಪ್ರಾಬ್ಲಮ್ ಆಗ್ತಿರಲಿಲ್ಲ. ಇನ್ಫ್ಯಾಕ್ಟ್ ಆ ಜಾಗದಲ್ಲಿ ನಿಂತ್ಕೊಂಡಿದ್ದು ಫಸ್ಟ್ ನೀವು ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಚೈತ್ರ ಅಕ್ಕನೇ. ಸೊ ಅಲ್ಲಿ ಕ್ಲಿಯರಾಗಿ ಬಾಲ್ ಬಿದ್ದಾಗ ಅದು ಎತ್ತು ಮಾಡಕ್ಕೆ ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಅದನ್ನು ಮಾಡದಂತೆ ಇವಾಗ ಇಷ್ಟೆಲ್ಲ ಮಾತಾಡೋದ್ರಲ್ಲಿ ಅರ್ಥ ಇದೆಯಾ ಅಂದರೆ ಅರ್ಥ ಇದೆ. ಯಾವುದಕ್ಕೆ ಅಂದರೆ ಇಲ್ಲಿ ಕ್ವಶನ್ ಮಾಡಿದ್ರಲ್ಲ, ಯಾಕಂದರೆ ಹೆಂಗೆ ಬಿಟ್ಬಿಟ್ರಿ ಅಂತ, ಓಕೆನಾ. ಆದರೆ ಅವರಲ್ಲೂ ಕೂಡ ತಪ್ಪಿದೆ, ಆ ತಪ್ಪಿಗೆ ಏನು ಉತ್ತರ ಕೊಡ್ತಾರೆ ಅಂತ ಕಾದು ನೋಡಬೇಕು.
ಇನ್ನೊಬ್ರ ಮುಖಕ್ಕೆ ಎಷ್ಟು ಅಂತ ಮಾತಾಡೋದು. ನಾವೇನ್ ಮಾಡ್ತಿದ್ರು ಗೊತ್ತಾಯ್ತಲ್ಲ?
ಥೂ ಅಂತೆಲ್ಲ ಹೋಗಿಬಾರ್ದು ಗುರು, ಸ್ವಲ್ಪ ಚೆನ್ನಾಗಿರಲ್ಲ. ಮೋಕ್ಷಿ ಕೂಡ ಸಿಕ್ಕಾಪಟ್ಟೆ ಸಮಾಧಾನ ಮಾಡೋಕೆ ನೋಡ್ತಾ ಇದ್ದಾರೆ, ಬಟ್ ಅವರು ಕೂಡ ತುಂಬ ಡಲ್ ಆಗಿದ್ದಾರೆ.
ಇನ್ನೊಬ್ರು ತೂ ಅನ್ನೋದು ನಿಮ್ ಯೋಗ್ಯತೆ. ನಿಮ್ ರೌಡಿಸಮ್ ಬೇರೆ ಕಡೆ.
ಡ್ರಾಮಾ ರೌಡಿಸಮ್ ಏನು ಗುರು ಇದು, ಯಪ್ಪ
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ವರ್ಸ್ಟಪ್ಪ, ಸೀರಿಯಸ್ಲಿ ವರ್ಸ್ಟ್. ಏನು ಮಾಡ್ತಾರೋ ಗೊತ್ತಿಲ್ಲ. ಇರೋಂಥ ಸ್ಪರ್ಧಿಗಳಿಗೆ ಇವತ್ತು ಸುದೀಪಣ್ಣ ಸಖತ್ತಾಗಿ ಕ್ಲಾಸ್ ತಗೋತಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಮನೇಲಿ ಸಖತ್ತಾಗಿ ಬೆಂಕಿ ಎತ್ಕೊಂಡು ಹುರಿತಿದೆ. ಎಷ್ಟು ಮಟ್ಟಿಗೆ ಆರುತ್ತೆ ಏನು ಕತೆ ಕಾದು ನೋಡಬೇಕು. ಸೀರಿಯಸ್ಲಿ ಇಂಟ್ರೆಸ್ಟಿಂಗ್ ಆಗಿದೆ ಗುರು. ನೋಡುವ ಇವತ್ತಿನ ಎಪಿಸೋಡ್ನ. ಸಿಗೋಣ ಮತ್ತೆ. Thank you guys, love you guys, bye.